ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 11:35. ಈಗ ಫ್ರೆಂಡ್ ಬಂದಿದ್ದ ವೈಶಾಖ, ನೀವು ನೋಡಿರ್ಬೋದು ನನ್ನ ಮೊದಲ ವಿಡಿಯೋದಲ್ಲಿ ಅವನು ಇದ್ದ, ತುಳುವಿನ ವಿಡಿಯೋದಲ್ಲಿ, kannadaದ ವಿಡಿಯೋದಲ್ಲೆಲ್ಲ ಇದ್ದ ವೈಶಾಖ ಅಂತ. ಅವನು ಬಂದಿದ್ದ, ಅವನೊಟ್ಟಿಗೆ ರೀಲ್ಸ್ ಎಲ್ಲ ನೋಡ್ತಿರೋ ಅವನು ಮನೆಗೆ ಹೋದ. ಅವನಿಗೆ ಸಹ ಮದುವೆ ಹೋಗ್ಲಿಕ್ಕೆ ಉಂಟಂತೆ ಒಂದು ಬದಿಯಡ್ಕ ಸೈಡಿಗೆ. ಅವನಿಗೆ ಹೋದ ವೈಶಾಖ. ಅವನ ಫೋಟೋ ಇದ್ದರೆ ಸೈಡಿಗೆ ಹಾಕ್ತೇನೆ, ಎರಡು ಫೋಟೋ ಹಾಕ್ತೇನೆ. ಮದುವೆ ಬೇಕಿದ್ರೆ ನನಗೆ ಸಹ ಮದುವೆ ಹೋಗ್ಲಿಕ್ಕೆ ಉಂಟು. ನನಗೆ ಆ ಪತ್ರಿಕೆ ಇಲ್ಲ, ಆದರೆ ಸಹ ಫ್ರೆಂಡ್ ಕರೆದ ಅವನೊಟ್ಟಿಗೆ ಹೋಗ್ಲಿಕ್ಕೆ ಅಂತೆ. ನಮ್ಮ ಊರಲ್ಲಿ ಒಂದು ಗಣೇಶ ಮಂದಿರ ಉಂಟು ಪೆರ್ಲದಲ್ಲಿ, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಅವನು 12 ಗಂಟೆಗೆ ಬರ್ತಾನಂತೆ ಪೆರ್ಲಕ್ಕೆ, ಅವನೊಟ್ಟಿಗೆ ಹೋಗುದು. ನಾನೀಗ ಇಲ್ಲಿಂದ ಬಸ್ಸಲ್ಲಿ ಹೋಗುದು. ಈಗ ಸ್ನಾನ ಎಲ್ಲ ಮಾಡಿ ಮತ್ತೆ ಹೊರಡುದು ನಾನು. ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಸಹ ಬಿಸಿಲುಂಟು. ಒಂದು ಮಳೆ ಬಂದರೆ ಒಳ್ಳೆದಿತ್ತು, ಒಂದು ಪಿರಿ ಪಿರಿ ಮಳೆ ಬಂದರೂ ಸಾಕು ನಮಗೆ. ಈಗ ನಾವು ಸ್ನಾನ ಎಲ್ಲ ಮಾಡಿ ಹೊರಡುವ. ನಮ್ಮ ಮನೆಯ ಜೂಲಿಲ್ಲಿ ಉಂಟು, ಜೂಲಿ ಜೂಲಿಲ್ಲಿ ಉಂಟು, ಜಾನಿ ಆಚೆ ಸೈಡಲ್ಲಿ ಉಂಟು. ನಾವು ಹೋಗುವಾಗ ಮತ್ತೆ ಸಿಗುವ ಗಾಯ್ಸ್. ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 12 ಗಂಟೆ ಆಯಿತು. ಈಗ 12:20ಕ್ಕೆ ಬಸ್ ಉಂಟು ಪೆರ್ಲಕ್ಕೆ. ಯಾಕೆ ಹೋಗುದು? ಒಂದು ಮದುವೆಗೆ ಹೋಗುದು. ಒಂದು ಗಣೇಶ್ ಮಂದಿರದಲ್ಲಿ, ಪೆರ್ಲದಲ್ಲಿ ಒಂದು ಗಣೇಶ್ ಮಂದಿರ ಅಂತ ಉಂಟು, ಅಲ್ಲಿಂದ ಮದುವೆ ಉಂಟು. ನನಗೆ ಮದುವೆಯ ಪತ್ರಿಕೆ ಇಲ್ಲ, ಫ್ರೆಂಡಿಗೆ ಉಂಟು. ಅವನು ಕರೆದ ಅವನೊಟ್ಟಿಗೆ ಹೋಗ್ಲಿಕ್ಕೆ ಅಂತೆ. ಈಗ ಹೋಗಿ ಬರುವ, ರಪ್ಪ ಹೋಗಿ ಮನೆಗೆ ಬರುವ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಒಳ್ಳೆ ಕಾರ್ ಉಂಟು ಇವತ್ತು ಸಹ. ಎಂತ ಗೊತ್ತಿಲ್ಲ, ಒಂದು ಚಿಕ್ಕ ಮಳೆ ಬಂದರೆ ಒಳ್ಳೆದಿತ್ತು. ಆಗ ಬೆಳಿಗ್ಗೆ ಫ್ರೆಂಡ್ ಬಂದಿದ್ದು, ವೈಶಾಖ್ ಬಂದಿದ್ದ. ಈಗ ಸೀದಾ ನಾವು ಮದುವೆಗೆ ಹೋಗಿ ಬರುವ ರಪ್ಪ. ಸರಿಯಾಗುದಿಲ್ಲ, ಆದರೂ ಸಹ ಹೋಗಿ ಬರುವ ಫ್ರೆಂಡ್ನೊಟ್ಟಿಗೆ. ಅವನು ಕರ್ದಲ್ಲ, ಒಮ್ಮೆ ಹೋಗಿ ಬರುವ. ಅಲ್ಲಿವರೆಗೆ ಎಲ್ಲರಿಗೆ ಸ್ವಲ್ಪ ಹೊತ್ತು ವೈಟ್ ಮಾಡಿ ನಾವು ಈಗ ಹೋಗಿ ಬರುವ.
invitation ಇಲ್ಲದ ಮದುವೆಗೆ ಹೋಗಿ ಯಾವ ರೀತಿಯಲ್ಲಿ ಅನುಭವ ಅಂತ ನಿಮಗೆ ಶೇರ್ ಮಾಡ್ತೇನೆ. ಅದೇ ರೀತಿ ಫ್ರೆಂಡ್ ಕರ್ಕೊಂಡೋದದ್ದು ಸೀದಾ, ಅವನೊಟ್ಟಿಗೆ ಯಾರು ಇಲ್ಲ ಅಂತ ನಾನು ಕರ್ಕೊಂಡು ಹೋದ. ಎಲ್ಲಿದ್ದದ್ದು ಮದುವೆ? ನಮ್ಮ ಊರಿನಲ್ಲಿ ಪೆರ್ಲದಲ್ಲಿ ಗಣೇಶ್ ಮಂದಿರದಲ್ಲಿ ಮದುವೆ ಇದ್ದದ್ದು. ಎಲ್ಲ ಊಟ ಎಲ್ಲ ಮಾಡಿ ಒಳ್ಳೆ ರೀತಿಯಲ್ಲಿ ಊಟ ಪದಾರ್ಥ ಎಲ್ಲ ಒಳ್ಳೆ ಸೂಪರ್ ಆಗಿತ್ತು. ಕಡಲೆ ಊಟ, ಪಪ್ಪಡ ಎಲ್ಲ ಮಿಕ್ಸ್ ಮಾಡಿ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಎಲ್ಲ ಕೂತುಕೊಂಡು ಸೀದಾ ಫೋಟೋ ಎಲ್ಲ ತೆಗೆದುಕೊಂಡು, ನಾನು ಫೋಟೋ ತೆಗಿಲಿಲ್ಲ, ಫ್ರೆಂಡ್ ಫೋಟೋ ತೆಗೆದ. ಮತ್ತು ಸೀದಾ ಪೆರ್ಲಕ್ಕೆ ಬಂದು ಒಂದು ಸೋಡಾ ಸರ್ಬತ್ ಒಳ್ಳೆ ಇತ್ತು. ಗೌತಮ್ ಎಂಬ ಕೋಲ್ಡ್ ಹೌಸ್ ಉಂಟು ಪೆರ್ಲದಲ್ಲಿ, ಅಲ್ಲಿ ಕುಡಿದದ್ದು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಒಳ್ಳೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಮತ್ತು ಬಸ್ ಸ್ಟ್ಯಾಂಡಲ್ಲಿ ಕುಳಿತುಕೊಂಡಿದ್ದೆ, ಬಸ್ ಇಲ್ಲ ನಮಗೆ. ಬಸ್ಸು 2:10ಕ್ಕೆ ಬಸ್ಸು, ನಾನು 1:45ಕ್ಕೆ ಪೆರ್ಲದಲ್ಲಿ ಇದ್ದೇನೆ. ಊಟ ಎಲ್ಲ ಮಾಡಿ ಆಗ ಒಂದು ಫ್ರೆಂಡ್ ಸಿಕ್ಕಿದ್ದ, ರವಿ ಎಂಬ ಫ್ರೆಂಡ್, ನಮ್ಮ ನಮ್ಮ ಕ್ಲೋಸ್ ಫ್ರೆಂಡ್ ಅವನು. ಅವನ ಊರು ಎಲ್ಲಿ ಅಂತ ಹೇಳ್ತೇನೆ, ಪೂನಡ್ಕ ಅಂತ ಕಾಣ್ತದೆ. ಪೂನಡ್ಕ, ಸರಿ ಸರಿ, ಪೂನಡ್ಕ. ಅವನೊಟ್ಟಿಗೆ ಮಾತಾಡಿ ಸೀದಾ ಈಚೆ ಬಂದೆ.
ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಇದು? ಕರೆಕ್ಟ್ 2:35. ನಾನು 2:10ರ ಬಸ್ಸಲ್ಲಿ ಬಂದದ್ದು. ನಮ್ಮ ಊರಿಂದ ಪೆರ್ಲಕ್ಕೆ 10 ರೂಪಾಯಿ, ಪೆರ್ಲದಿಂದ ಇಲ್ಲಿಗೆ 10 ರೂಪಾಯಿ ಟಿಕೆಟ್. ಒಳ್ಳೆ ರೀತಿಯಲ್ಲಿ ಬಿಸಿಲು, ಅಷ್ಟು ಖಾರವಾಗಿ ಉಂಟು ಬಿಸಿಲು ನೋಡಲಿಕ್ಕೆ. ಇದರಲ್ಲಿ ಒಣಗಿದ್ರೆ ನಾವೊಂದು ಒಣಗಿನ ಫ್ರೈ ಥರ ಆಗ್ಬೋದು, ಆ ರೀತಿಯಲ್ಲಿ ಉಂಟು ಬಿಸಿಲು. ನನಗೆ invitation ಇಲ್ಲದ ಮದುವೆಗೆ ಹೋದದ್ದು, ಫ್ರೆಂಡಿನ ಫ್ರೆಂಡಿನ ಮದುವೆ. ಆ ಫ್ರೆಂಡಿನೊಟ್ಟಿಗೆ ಹೋದದ್ದು, ಅವನು ಕರ್ಕೊಂಡು ಹೋದದ್ದು ಮದುವೆಗೆ. ಒಳ್ಳೆ ರೀತಿಯಲ್ಲಿ ಊಟ ಎಲ್ಲ ಮಾಡಿ ಬಂದದ್ದು. ಇವತ್ತಿನ ವ್ಲಾಗ್ ಇಷ್ಟೇ, ಚಿಕ್ಕ ಒಂದು ವ್ಲಾಗು. ಆಗುದಿಲ್ಲ ಮಾತಾಡಲಿಕ್ಕೆ, ಅಷ್ಟು ಬಿಸಿಲುಂಟು. ಹೋಗಿ ಇನ್ನು ಟ್ಯಾಂಕಿಗೆ ನೀರು ಹಾಕಬೇಕು. ಸಂಜೆ ಹೊತ್ತು ವೋಲ್ಟೇಜ್ ಇರಲ್ಲ, ವೋಲ್ಟೇಜ್ ನಿನ್ನೆ ಸಹ ಇರಲಿಲ್ಲ. ನಿನ್ನೆ ಒಂದು 20 ಸತಿ ಕರೆಂಟು ಹೋಯಿತು. ಈಗ ನೀರೆಲ್ಲ ಹಾಕಿ ಮತ್ತು ಸ್ವಲ್ಪ ಹೊತ್ತು ಒಳ್ಳೆ ರೀತಿಯಲ್ಲಿ ಫ್ಯಾನ್ ಅಡಿಯಲ್ಲಿ ಸ್ವಲ್ಪ ಮಲಗಬೇಕು, ಅಷ್ಟು ಬಿಸಿಲುಂಟು ಫ್ರೆಂಡ್ಸ್. ಮತ್ತೆ ಕಾಣುವ, ಆಯಿತಾ? Hi Julie, Julie, hi Julie. Julie ಇಲ್ಲಿ ಉಂಟು. ಒಳ್ಳೆ ರೀತಿಯಲ್ಲಿ ಬಿಸಿಲು, ಅಷ್ಟು ಖಾರವಾಗಿ ಉಂಟು ಬಿಸಿಲು. ನಮ್ಮ ಮನೆಯ ತುಳಸಿ ಹೇಗೆ ಉಂಟು ನೀವೇ ನೋಡಿ. ಇದ್ರ ಒಳ್ಳೆ ಆ ಎಂತ ಓ ಬಿಸಿಲು. ಹಾ ಒಂದು ಗೊತ್ತು ಉಂಟು, ಊಟ ಮಾಡಿ ಬಂದೆ.